ಬೇರೆ ಕಂಪನ್ಯಾಗ ಕೆಲಸ ಮಾಡ್ತಿದ್ವಿ ರೀ ಪೈಲ. ಅಲ್ಲೇ ಸಮಸ್ಯೆ ಆಗ ನಾವು ಊರಿಗೆ ಬಂದ ಹೊಲದಲ್ಲಿ ಕೆಲಸ ಮಾಡ್ಬೇಕಂತ ಏನು ಗೊತ್ತಾಗದಿಲ್ಲ ರೀ. ಹೊಲದ ಬಗ್ಗೆ ಏನೋ ನಮಗೆ ಅನುಭವ ಇದ್ದಿರ್ಕಿಲ್ಲ ರೀ. ಈಗ ಊರಿಗೆ ಬಂದ ಬೇರೆದವ್ರು ಇವ್ರೇನು ಮಾಡ್ತಾರಂತ ತಿಳ್ಕೊಂಡು ಎರಡು ಪಿತಾಮರ್ ಬಂದದಕ್ಕೆ ಹೊಲನ ಕೋದ್ ಹೋದ್ರ ಸರ್. ಕಟ್ಟಿದ್ರಿ ಈ ಸರ ಇದು ಕಟ್ಟಿದ್ದೇವ್ರಲ್ಲ, ಇದನ್ನೆಲ್ಲ ಕೋದ್ ಹೋದಾರ.
ಹಾ. ಯಾಕ?
ಎಲ್ಲ ಇವು ವೈರಿಗೋರ್ರಿ, ಊರಾಗಿನ ವೈರಿಗೋರ್ ಸರ್. ಸೈಡ್ ನೋಡಕ್ ಆಗಲ್ಲ ಅವ್ರು.
ಓ, ನೀವು ಬೆಳಿತೀರಿ, ದುಡ್ಡು ಮಾಡ್ಕೋತಾರ.
ಹಾ ಹಾ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಹುಕ್ಕೇರಿ ತಾಲೂಕು ಬರುವಂತ ಈ ಬೆಳಗ್ಗೆ ಗ್ರಾಮದಲ್ಲಿದ್ದೀನಿ. ಈ ಬೆಳಗ್ಗೆ ಗ್ರಾಮದಲ್ಲಿ ಒಬ್ಬರು ಹೂವಿನ ಕೃಷಿ ಮಾಡ್ತಾರೆ. ಪ್ರತಿ ಪ್ರತಿ ವರ್ಷ ಹೂವಿನ ಕೃಷಿ ಮಾಡ್ತಾರೆ. ಮತ್ತು ಇವರು ಕೃಷಿ ಯಾವ ರೀತಿ ಮಾಡ್ಕೋತಾರೆ, ಮತ್ತು ಯಾವ ಹೂವಿನ ಕೃಷಿ ಮಾಡ್ಕೋತಾರೆ, ಮತ್ತು ಆ ಹೂವಿನ ಕೃಷಿ ಲಾಭ ನಷ್ಟ ಯಾವ ರೀತಿ ಇರ್ತೈತಿ, ಮತ್ತು ಈ ಕೃಷಿ ಮಾಡೋಕೆ ನಾವು ಪ್ರಿಪೇರ್ ಹೆಂಗೆ ಆಗ್ಬೇಕು, ಆ ಪ್ರತಿಯೊಂದು ಮಾಹಿತಿ ತೊಗೊಂಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಜ್ಯೋತಿಬಾ ಪ್ರಹ್ಲಾದ್ ಜಾಧವ್ ಅಂತ ಸರ್.
ಹಾಂ ಸರ್, ತಾವು ಹೂವಿನ ಕೃಷಿ ಮಾಡ್ಕೈತಿ ಎಷ್ಟು ವರ್ಷ ಆಯ್ತು ಸರ್?
6 ವರ್ಷ ಐತ್ರಿ ಸರ್.
6 ವರ್ಷ ಆಯ್ತು. ಈ ಹೂವು ಈ ಚೆಂಡು ಅಷ್ಟೇ ಬೈತಾರೆ, ಮತ್ತೆ ಏನೇನು ಬೈತಾರೆ ಸರ್?
ಸೇವಂತಿ ಚೆಂಡು ಅಷ್ಟೇ ಸರ್.
ಹಾಂ ಹಾಂ. ಎಷ್ಟು ಎಕರೆ ಸರ್ ಅದು?
ನಮ್ಮದು 6 ಎಕರೆ ಐತ್ರಿ ಸರ್.
ನೀವು 6 ಎಕರೆದಾಗ ಹೂವನ್ನು ಬೈದ್ರೆ ಮತ್ತೆ ಬೇರೆ ಬೇರೆ?
ಹೂವು ಅಷ್ಟೇ ಸರ್.
ಹಾಂ, ನೀವು ಹೂವು ಬಿಟ್ಟು ಪದೇ ಮಾಡಂಗಿಲ್ಲ ಸರ್.
ಹೂ ಅಷ್ಟೇ ಬೆಳಿ, ಹೂ ಬಿಟ್ಟು ಮತ್ತೆ ಒಂದೇನಲ್ಲ ಸರ್.
ಹ್ಞೂ,
ಸೇವಂತಿ ಚೆಂಡು ಹೂ ಸೀಸನ್ ಪ್ರಕಾರ ಮಾಡ್ತಾರೆ ಸರ್.
ಚೆಂಡು ಹೂ. ನೀವು ಪ್ರತಿ ಒಟ್ಟು ನೀವು ಪ್ರತಿ ವರ್ಷ ಅದ ಹೂವಿನ ವ್ಯಾಪಾರ, ಹೂವಿನ ಕೃಷಿ ಅಷ್ಟೇ ಮಾಡ್ತಾರೆ.
12 ತಿಂಗಳು ಸರ್. ಹಾಂ, ಹೂವಿನ ಕೃಷಿ ಅಷ್ಟೇ ಸರ್.
ಮತ್ತೆ ಸಾಲಿನ ಸಾಲ ಬಿಟ್ಟೆ ಸರ್ ಇವನ್ನೆಲ್ಲ?
ಸಾಲಿನ ಸಾಲ ಪೈಲ 4 ಸಾಲ ಮಾಡ್ತಿದ್ದೇವೆ ಸರ್ ಅಂತಾರ್ರಿ.
ಹಾಂ,
ಈಗ 5 ಫುಟ್ ಐತ್ರಿ ಸರ್.
ಒಂದು ಸಾಲಿಗೆ ಸಾಲಿಗೆ 5 ಫೂಟ್,
ಹಾಂ, 5 ಫುಟ್ ಸಾಲಿನಿಂದ ಸಾಲ ರೀ, ಗಿಡದಿಂದ ಗಿಡ 2 ಫುಟ್ ಐತ್ರಿ ಸರ್.
2 ಫೂಟ.
ಹಾಂ,
ಹಾಂ, ಈ ಒಂದು ಎಕರೆಗೆ ಎಷ್ಟು ಗಿಡ ಕುಂದಿರ್ತಾವ ಸರ್?
ಗಿಡಕ್ಕೆ ಸರ್ 4 ಫುಟ್ ಸಿಂಗಲ್ ಹಚ್ಚಿರ ಒಂದು 12,000 ಕುಂತಾವ್ರಿ.
ಹಾಂ ಹಾಂ,
ಎಷ್ಟು ಒಂದು ಎಕರೆಕ್ಕೆ 5-5.5 ಸಾವಿರ ಕುಂತಾವ್ರಿ.
ಒಂದು ಎಕರೆಗೆ. ಹಾಂ ಹಾಂ,
ಹಾಂ ರೀ. ಜಿಗ್ಜಾಗ್ ಹಚ್ಚಿರ ಒಂದು 8,000 ಕುಂತಾವ್ರಿ.
8,000. ಹಾಂ ಹಾಂ, ಈ ಒಂದು ಎಕರೆಗೆ ನೀವು ವರ್ಷಕ್ಕೆ ಎಷ್ಟು ಕ್ವಿಂಟಲ್ ಕೊಡ್ತೀರಿ ಅಂದಾಜು?
ಹ್ಞೂ ಸರ್. ಈಗ ಪೈಲಾ ಕಟಿಂಗ್ ನೋಡ್ರಲ್ಲ ಸರ್, ಒಂದು ಎಕರೆಕ್ಕೆ 1 ಟನ್ ರೀ.
ಹಾಂ, 1 ಟನ್.
ಹಾಂ ರೀ, ಇವತ್ತ ಕಟಿಂಗ್ ಮಾಡಿದವ್ರಲ್ಲ, ನಿನ್ನೆ ಇವತ್ತ ಕೂಡಿ 1 ಟನ್ ರೀ.
ಹಾಂ ಹಾಂ, ಫಸ್ಟ್ ಸಲ ಕೊದಾವೆ ಒಂದು.
ಪೈಲಾ ಒಂದ್ ಸ್ವಲ್ಪ ಕಮ್ಮಿ ಬರ್ತೈತ್ರಿ, ಒಂದ್ 300 ಕೆಜಿ ಬರ್ತೈತ್ರಿ, 400 ಹಿಂಗ್ ಜಾಸ್ತಿ ಹಾಕೋತ ಹಾಕೋತ ಒಂದ್ 10-12 ಕಟಿಂಗ್ ತಗೋ ಬರ್ತೈತಿ ಸರ್.
ಹಾಂ ಹಾಂ, ಇದ್ರ ಮಾರ್ಕೆಟ್ ಹೆಂಗೆ ಬರ್ತದೆ ಸರ್? ಏನು ಬೆಳಗಾವಿ ಹಾಂ,
ಮಾರ್ಕೆಟ್ ಬೆಳಗಾವ್ಗೆ ಹೋಗ್ತೇವ್ರಿ ಸರ್. ಪೈಲಾ ಮುಂಬೈ ಕಳಿಸ್ತಿದ್ರಿ, ಅಲ್ಲೇನು ಸರಿ ಇಲ್ರಿ, ನಾವು ಈಗ ಬೆಳಗಾವ್ ಕಳಿಸ್ತೇವೆ.
ಮತ್ತೆ ಇದನ್ನ ಕೆಜಿ ಮ್ಯಾಗ ಕೊಡ್ತಾರೋ ಅಥವಾ ಏನು ಟನ್ ಮ್ಯಾಗ ಹೆಂಗೆ?
ಕೆಜಿ ಮ್ಯಾಗ ಹೋಗ್ತೈತ್ರಿ ಸರ್.
ಹಾಂ
ಕೆಜಿ ಮ್ಯಾಗ ಟ್ರೇ ಮ್ಯಾಗ ಹೋಗ್ತೈತಿ ಸರ್.
ಹಾಂ
10 ಕೆಜಿ ಕ್ಯಾರೆಟ್ ಬರ್ತಾವ್ರಿ ಸರ್.
ಹಾಂ
10 ಕೆಜಿ ಕ್ಯಾರೆಟ್ ಗಂಟ್ಲೆ ಹೋಗ್ತಾವ ಮಾರ್ಕೆಟ್.
ಹಾಂ ಹಾಂ ಹಾಂ.
ಈ ಹೂವಿನ ಕೃಷಿ ಮಾಡ್ಬೇಕಾದ್ರೆ ಭೂಮಿ ಯಾವ ರೀತಿ ತಯಾರು ಮಾಡ್ಕೋಬೇಕು? ಏನ್?
ಟ್ರ್ಯಾಕ್ಟರ್ಲೇನ ಗಳೆ ಎಲ್ಲ ಹೊಡಿತಾವ್ರಿ.
ಹಾ.
ಗಳೆ ಹೊಡೆದ ನಂತರ ಸಗಣಿ ಗೊಬ್ಬರ ಎಲ್ಲ ಹಾಕ್ರಿ.
ಹಾ.
ನಂತರ ಫರ್ಟಿಲೈಸರ್ಗಳೆಲ್ಲ ಬಿಟ್ಕೋತ ಹೋಗ್ತೀವಿ ಸ್ಟೇಜ್ ವೈಸ್.
ಹಾ ಹಾ. ಈ ಮತ್ತೆ ಈಗ ನೀರೆಲ್ಲ ಡ್ರಿಪ್ ಮುಖಾಂತರ?
ನೀರೆಲ್ಲ ಡ್ರಿಪ್ ಮ್ಯಾಗ ಸರ್. ಚೆಂಡು ಹೂಕ್ಕೆ ಏನು ಭಾಳ ನೀರು ಹತ್ತಂಗಿಲ್ಲ ರೀ.
ಡ್ರಿಪ್ ಮುಖಾಂತರ. ಹಾ.
ವಾರಕ್ಕೆ ಒಂದ್ಸಲ ಎರಡು ಸಲ ಪೇರಿ ಒಂದು ದಿನಕ್ಕೆ ಒಂದು 10 ನಿಮಿಷ ಎಲ್ಲ ಬಿಡ್ತೇವೆ ಸರ್.
ಹಾ. ಮತ್ತೆ ಇವಕ್ಕೆ ರೋಗ ಅದು ರೀ?
ರೋಗ ಬರ್ತೈತೆ ಸರ್. ಪೈಲ ಒಂದು ಸ್ವಲ್ಪ ಕೀಡೆ ಆಗ್ತೈತ್ರಿ, ಬೆಂಕಿ ರೋಗ ಅಷ್ಟ್ರಿ.
ಹಾ. ಹಾ.
ಮತ್ತು ಅದನ್ನ ಬಿಟ್ರೆ ಏನು ಟಾನಿಕ್ ಅಷ್ಟು ಮಾಡ್ಕೋತ ಹೋಗ್ತಾರೆ ಭಾಳ ಏನ.
ಬೆಂಕಿ ಅಂದ್ರೆ ಬಿಸ್ಲಾಗ ಬರುತ್ತದ?
ಇಲ್ಲಿ ಮಳೆ ಜಾಸ್ತಿ ಆದಾಗ ಆಗ್ತೈತಿ ಸರ್. ನೀರು ಜಾಸ್ತಿ ಆದ ಬಳಿಕ ಆಗ್ತೈತಿ.
ಮಳಿ ಜಾಸ್ತಿ, ತಂಪಿಗೆ.
ಹಾಂ, ತಂಪಾದಾಗ ಒಂದೊಂದು ಸಲ ಕ್ಲೈಮೇಟ್ಗೆ ಆಗ್ತೈತಿ ಸರ್.
ಹಾ. ಹ್ಮ್. ಮತ್ತೆ ಇದನ್ನ ಯಾವ ತಿಂಗಳ ಪ್ಲಾಂಟೇಶನ್ ಮಾಡ್ಬೇಕ್ರಿ?
ನಮ್ದು ಹಂಗೇನಿಲ್ಲ ಸರ್. ಒಂದು ಪ್ಲಾಂಟೇಶನ್ ಮುಗೀತಂದ್ರೆ ಒಂದು ಪ್ಲಾಂಟೇಶನ್ ಇರ್ತೈತಿ ಸರ್.
ಅದು ಹಚ್ಚಿದ್ದ.
ಆ ರೀತಿ ಏನು ಮಾಡಿಲ್ಲ ಸರ್ ನಾವು. ಒಂದ್ ಇದು ಮುಗಿತಿಲ್ರಿ, ಈಗ ನೆಕ್ಸ್ಟ್ ಒಂದು ಇದೊಂದು 2 ಎಕರೆ ಐತ್ರಿ.
ಹ್ಮ್.
ಇದು ಮುಗಿದ ನಂತರ ಮತ್ತೊಂದ್ 2 ಎಕರೆ ಹಚ್ತಾರ.
ಹಾ.
ಈಗ ಮತ್ತೆ ಆದ ಬಳಕ ನಮ್ಮ ನೆಕ್ಸ್ಟ್ ಕ್ರಾಪ್ ಮತ್ತೆ ಇರ್ತೈತಿ.
ಓಕೆ ಓಕೆ.
ಈ 6 ಎಕರೆ ಏನೈತ್ರಿ, ಒಮ್ಮೆ ಒಂದ್ ಇದು 2 ಎಕರೆ ಮುಗೀತಂದ್ರ ಇದು ಮುಗಿಗುಡ್ದ ಒಂದ್ 2 ಎಕರೆ ಮತ್ತೆ ಬರ್ತೈತಿ.
ಮತ್ತೆ ಸ್ಟಾರ್ಟ್ ಆಗಿರ್ಬೇಕ್ರಿ.
ಹಾ ರೀ.
ಹಾ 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 ಹಾ.
ಈಗ ಆಚೆಕಡೆ ಐತಲ್ರಿ, ಅದ್ ಮತ್ತೆ ಬರ್ತೈತ್ರಿ. ಅದು ಕೂಡ ಮತ್ತೆ 2 ಎಕರೆ ಐತ್ರಿ. ಹಿಂಗ್ ಒಟ್ಟು ಕಂಟಿನ್ಯೂ 12 ತಿಂಗಳು ಇರ್ತೈತಿ ಸರ್.
ಈ ತಾವು ಮೊದ್ಲಿಂದ ಬೆಳಿತೀರ ಅಥವಾ ಇತ್ತಿತ್ಲಾಗ ಚೇಂಜ್ ಮಾಡ್ಕೊಂಡ್ ಬಂದ್ರ ಬೆಳೆ?
2018ರಿಂದ ಚಾಲು ಮಾಡಿದವ್ರು ಸರ್. ಪೈಲೆ ಎಲ್ಲ ಕಾಯಿಪಲ್ಲೆ ಕಬ್ಬೆಲ್ಲ ಬೆಳಿತಿದ್ರಿ.
ಹಾ.
ಈಗ ಅಷ್ಟೇ ಒಂದ್ 6 ಇದು ನಮ್ಗೆ ಚಲೋ ಐತನ, ಇದನ್ನ ಕಂಟಿನ್ಯೂ ಮಾಡಿದೆವು.
ಈ ಕಬ್ಬ ಕಾಯಿಪಲ್ಯಕ್ಕಿಂತ ಈ ಕೃಷಿಗೆ ಮತ್ತ ಹಾ ಹಾ. ಇದಕ್ಕ ಲಾಸ್ ಅದು ಐತಿ ಲಾಸ್?
ಐತ್ರಿ ಸರ್. ಹೋದ್ ಸರ 10 ರೂಪಾಯಿ ಮಾರಿ ಸತತ್ ಒಂದು 6 ತಿಂಗಳ ಲಾಸ್ ಆಗಿತ್ರಿ.
ಹಾ
ಈ ದೀಪಾವಳಿಯಿಂದ ಒಂದ್ ಸ್ವಲ್ಪ ಚಲೋ ಐತ್ರಿ.
ಹಾ
ಇವತ್ತಿಗೆ 100, 120 ರೂಪಾಯಿ, 80 ರೂಪಾಯಿ ಮಾರಾದೈತಿ ಸರ್.
ಹಾ ಹಾ. ಜಾಸ್ತಿ ಸೀಸನ್ ಯಾವ ಯಾವ ಟೈಮ್? ದೀಪಾವಳಿ?
ಸೀಸನ್ ಸರ್ ದೀಪಾವಳಿ ಶ್ರಾವಣದಾಗ ಈ 4 ವರ್ಷದಾಗ ರೇಟ್ ಇಲ್ರಿ ಸರ್.
ಹಾ ಹಾ
ಅನ್ ಸೀಸನ್ದಾಗ ರೇಟ್ ಜಾಸ್ತಿ ಐತ್ರಿ.
ಹಾ. ಬೇರೆ ಸೀಸನ್ದಾಗ ರೀ.
ಹಾ ಹಾ.
ಹಾ.
ದೀಪಾವಳಿ ಶ್ರಾವಣದಾಗೆಲ್ಲ ಬ್ಯಾರೆ ರೈತರೆಲ್ಲ ಅದ ನೋಡಿ ಮಾಡ್ತಾರ್ರಿ.
ಹ್ಮ್.
ಹಿಂಗಾಗಿ ಲಾಸ್ ಅದಾವ ಸರ್ ದೀಪಾವಳಿ ಶ್ರಾವಣದಾಗ.
ಹಾ ಹಾ ಹಾ. ಈ ತಾವಾಗ ಈ ಚೆಂಡು ಕೃಷಿ ಮಾಡತ್ತಿದ್ರಿ ಈಗ.
ಹ್ಞೂ.
ಈ ಚೆಂಡು ಕೃಷಿ ಅಥವಾ ನೀವು ಪ್ಲಾನ್ ಮಾಡ್ಕೊಂಡ್ ಬಂದ್ರ ಅಥವಾ ಯಾರ್ದ ನೋಡಿ ಕಲ್ಕೊಂಡು?
ಇಲ್ಲಿ ಬೇರೆದವ್ರು ನೋಡೇ ಮಾಡಾಕ್ತಾರ ಸರ್.
ಹಾ ಹಾ ಹಾ
ಹೂ ಮಾಡ್ಬೇಕು ಅನ್ನೋದು ಐತ್ರಿ. ಇಲ್ಲಿ ಸೈಡ್ ಪಾಮಲ್ದಿನ ಒಬ್ರು ದೋಸ್ತರು ಇದ್ರೆ ಅವ್ರು ನೋಡ್ಕೊಂಡ್ ಮಾಡಾಕ್ತಾರೆ ಸರ್.
ಹಾ ಹಾ ಹಾ. ಈ ಸೇವಂತಿಗೆ ಮಾತಾಡ್ತಾರೆ?
ಸೇವಂತಿ ಐತ್ರಿ ಸರ್ ಹೋದ್ ಸರ. ಇದು ಈ ಸರ ನೆಕ್ಸ್ಟ್ ಹಚ್ತಾವ್ರಿ. ಇದು ಮುಗುಗುಡದ ಏನ್ ಪಂಚಮಿ, ನಾಗರ ಪಂಚಮಿ ಲಾವಣಿ ಮಾಡ್ತಾರೆ ಸರ್.
ಹಾ.
ಪೂರ್ಣಿಮಾ ಅಂತಾರೆ.
ಸಂಪಿಗೆ ಹೂವು.
ಹಾ, ಇದು ಪೂರ್ಣಿಮಾ ಅಂತ ವೆರೈಟಿ ಬರ್ತೈತಿ ಸರ್, ವೈಟ್.
ವೈಟ್. ಹಾ ಹಾ ಹಾ.
ಹಾ ಸರ್. ಅದು ಇನ್ನು ಆಗಸ್ಟ್ ಎಂಡ್ದಾಗೆಲ್ಲ ಹಚ್ತೇವೆ ಸರ್.
ಓಕೆ ಓಕೆ.
ಹ್ಞೂ.
ಈ ಚೆಂಡು ಹೂ ಕೃಷಿ ಮಾಡೋದ್ರ ಲಾಭ ಐತಿ, ಲುಕ್ಸಾನ್ ಐತ್ರಿ?
ಲಾಭ ಐತ್ರಿ ಸರ್.
ಲಾಭ ಅಂದ್ರೆ ಯಾವ ಥರ ಏನೇನ್ರಿ ಇದು?
ಇದು ವಾರಕ್ಕೆ ಒಂದ್ 2 ಸ್ವಲ್ಪ ಕಟಿಂಗ್ ಆಗೈತೆ ಸರ್.
ಪಾರಕ. ಹಾ ಹಾ
ಹಾಂ, ಕಮ್ಮಿ ಅಂದ್ರೆ ಭೀ ಒಂದು 20-30 ರೂಪಾಯಿ ಕೆಜಿ ರೀ ಇರ್ತೈತ್ರಿ.
ಹಾ.
ಹೇಳಿ ಸರ್, ಕಬ್ಬಿನ ಕಿತ್ರಿ ಚಲೋ ಸರ್.
ಚಲೋ ಅದ.
ಹಾಂ, ನಮಗೆ ಸರಿ ಅನ್ಸೈತ್ರಿ, ಉಳ್ಕಿದವ್ರಿ ಅಂಬಲ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಇದನ್ನ ಕಟಾವ್ದು ಹೆಂಗ್ ಮಾಡ್ಕೋತಾರೆ ಸರ್, ಹೆಂಗೆ?
ಕಟಾವಲ್ಲ ಲೇಬರ್ ಮ್ಯಾಗ ಸರ್. ವಾರಕ್ಕೆ 2 ಸ್ವಲ್ಪ ಕಟಿಂಗ್ ಆಗುತ್ತೆ ಸರ್.
ಲೇಬರ್ ಎಲ್ಲ ಸಿಗ್ತಾರೆ ನಿಮ್ಗೆ ಇಲ್ಲಿ?
ಹಾಂ, ಲೇಬರ್ ಸಿಗ್ತಾರೆ ಸರ್.
ಹಾಂ. ನಾವು ಕಟಾವ್ ಮಾಡಿ 1 ಕ್ವಿಂಟಲ್ ಕಾಯಿ
ಒಂದ್ ಎಕರೆಗೆ ಸರ್ 1 ಟನ್ ಹೊಂತೈತಿ ನೋಡ್ರಿ.
1 ಟನ್. ಹಾಂ, 1.
ಹಾಂ, ಈಗ 5ನೇ ಕಟಿಂಗ್ ರೀ.
ಹಾಂ.
ಏನು ಹೋಗ್ತಾ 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 ಹೆಚ್ಚಾಗತೈತ್ರಿ. ಲಾಸ್ಟ್ ಸ್ಟೇಜ್ನಾಗ ಕಮ್ಮಿ ಹಾಕೋದು ಬರ್ತೈತ್ರಿ ಮತ್ತೆ.
ಒಂದು ಸಲ ಹೋದ್ರೆ ಎಷ್ಟು ಟ್ರಿಕ್ ಹೋಯ್ತ್ರಿ?
ಈಗ ಸರ್ ಇದು 2 ಎಕರೆದಾಗ ನೋಡ್ರಲ್ಲ, ಈಗ ಅರ್ಧ ಕಟಿಂಗ್ ಮಾಡಿದವ್ರಿ 114 ಟ್ರೇ ಅಂದ್ರೆ ರೀ 1 ಟನ್ 140 ಕೆಜಿ ಹೊಂಟೈತ್ರಿ ನಿನ್ನೆ ಇವತ್ತು.
100 2 ದಿವಸ ಆಗಿ.
ಹಾಂ ರೀ.
ಹಾಂ, 2 ದಿವಸ ರೀ. ಹಾಂ
ಈಗ ನಾಳೆ ಇದು ಏರಿಯಾ ಒಂದು 500 ಕೆಜಿ ಹೊಂಟೈತ್ರಿ.
ಹಾಂ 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 ಹಾಂ.
ಅದನ್ನ ಬಿಟ್ರಿ 1.5 ಎಕರೆ ರೀ ಇದು.
ಈ ಚೆಂಡುವಿನ ತಳಿಗಳು ಯಾವ್ದಾದ್ರು ವೆರೈಟಿ?
ಈಗ ನಾವು ಸರ್ ಇಂಡಸ್ ಅಷ್ಟ ಮಾಡೋದು, ಬೇರೆ ಕಡೆ ಬೇರೆ ಸರಿ ಅನ್ಸಿಲ್ರಿ.
ಇಂಡಸ್. ಹಾ.
ಇಂಡಸ್ದಾಗ ಇದ ಸಿರಿ ಅಂತ ಪಿತಾಂಬರ್ ರೀ, ಅದ ಟೆನ್ನಿಸ್ ಬಾಲ್ ಪ್ಲಸ್ ರೀ, ಅದ ಟೆನ್ನಿಸ್ ಬಾಲ್ ರೀ.
ಹಾ. ಹಾ.
ಮೂರ ವೆರೈಟಿ ಮಾಡೋದ್ರಿ, ಅವು ಮೂರ ಸರಿ ಇದಾವ್ರಿ.
ಅವ ಮೂರ ವೆರೈಟಿ ಚಲೋ ಬರ್ತಾವ.
ಹಾಂ ರೀ. ಬೇರೆ ಮಾಡಿದವ್ರಿ ಲೌಕರ್ ಕಟಿಂಗ್ ಮುಗ್ತಾವ್ರ ಸರ್ ಅವು.
ಮತ್ತೆ ಇದು ಕ್ಲೈಮೇಟ್ ಯಾವ ಕ್ಲೈಮೇಟ್ ಹೆಚ್ಚು ಬರೋದ್ರಿ ಇದು?
ಕ್ಲೈಮೇಟ್ ಈ ಮಳೆಗಾಲದಾಗ ಅನ್ಕ ಜಾಸ್ತಿ ಬರ್ತೈತಿ ಸರ್.
ಅಲ್ಲಲ್ಲ, ಈಗ ನಿಮ್ಗೆ ಗೋಕಾಕ ಹುಕ್ಕೇರಿ ಸ್ವಲ್ಪ ಜಾಸ್ತಿ ಬಿಸಿಲು ಇರ್ತೈತಿ.
ಹಾಂ ರೀ.
ಆ ಕಡೆ ಮಳೆಗಾಲ ಮಳೆ ತಂಪದ ಏರಿಯಾದಾಗ ಅದು.
ನಮ್ಮ ಏರಿಯಾದಾಗ ಅನ್ಕ ಇದು ನೀರು ಜಾಸ್ತಿ ಹತ್ತದ ಹತ್ತಂಗಿಲ್ರಲ್ಲ, ನಮ್ಮಲ್ಲಿ ಅನ್ಕ ಕರೆಕ್ಟ್ ಬರತೈತಿ ಸರ್.
ಹಾ. ಅಂದ್ರೆ ಮಲೆನಾಡು ಸೈಡ್ ಹೆಚ್ಚು ಸ್ವಲ್ಪ ರೋಗದ ಏನು ಬರ್ತಾವಂತ.
ನೀರು ಹೆಚ್ಚಾದ್ರೆ ಬರ್ಬೋದು ಸರ್. ಈಗ ನಮ್ಮ ಏರಿಯಾದಾಗ ಅನ್ಕ ಸಫಿಷಿಯಂಟ್ ಬೆಳೆಯದ ಸರ್.
ಹಾ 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 ಹಾ. ಈ ಚೆಂಡು ಹೂವಿನ ಕೃಷಿ ರೀ, ತಾವ ಮಾರ್ಕೆಟಿನ ಬೆಳಿಗ್ಗೆ ಮಾಡ್ಕೊಯ್ತಿರೋ ಅಥವಾ ಹೆಂಗೆ ಏನು ಮಾರ್ಕೆಟ್ ಯಾವ ಥರ ಮಾಡ್ತಾರ ನೀವು?
ಹಾಂ ಸರ್. ಬೆಳಿಗ್ಗೆ ಸರ್ ಈಗ ಕಟಿಂಗ್ ಮಾಡಿ ಇಡ್ತೇವ್ರಿ ಮಧ್ಯಾಹ್ನ ರೀ.
ಹಾ.
ಮಧ್ಯಾಹ್ನ ಸಂಜೆ ಅಂತ ಸಂಜೆ ಮಾಡಿ ಅವನ್ನ ತೂಕ ಮಾಡಿ ಟ್ರೇ ವಜನ್ ಮಾಡ್ರಿ. ಬೆಳಿಗ್ಗೆ ಹೋಗ್ತೇವ್ರಿ ಸರ್ 4 ಗಂಟೆಗೆ, 5, 5:30 6 ಗಂಟೆಗೆ ಮಾರ್ಕೆಟ್ ಚಾಲೂ ಆಗುತ್ತೆ ಸರ್.
ಈಗ ಮಳೆ ಸೀಸನ್ ಸರ್, ಈಗ ಸಾಕಷ್ಟು ಹೂ ಬರ್ತೈತೇನ್ರಿ.
ಹಾಂ ರೀ. ಹಾಂ ಸರ್.
ಮಳೆಗಳು ಜಾಸ್ತಿ ಆದ್ರೆ ಏನೋ ಲಾಸ್ ಆಗೈತೇನ?
ಏನಿಲ್ಲ ಸರ್, ಸೀಸನ್ದಾಗ ಹೋಗೈತಿ ಸರ್, ಏನು ಲಾಸ್ ಆಗಂಗಿಲ್ಲ ಸರ್.
ಹಾ. ಈಗ ಕೊಳೆಯೋದು ಅಥವಾ ಏನಾರ ಪ್ರಾಬ್ಲಮ್?
ಈ ಆಗೈತಿ ಸರ್. ನಾವೇನ್ ಮಾಡ್ತೇವ್ರಿ, ಈ ಮಗ್ಗಿ ಸ್ಟೇಜ್ನಾಗ ಈ ಸ್ಟೇಜ್ನಾಗ ಬರೋಗುಡ್ದರೆ ಎಲ್ಲ ಕಟಿಂಗ್ ಮಾಡಿ ಬಿಡ್ತೇವೆ ಸರ್.
ಹಾ ಹಾ ಹಾ
ಹಿಂಗ್ ಜಾಸ್ತಿ ದಡ್ಡು ಬಿಟ್ಟು ಅಂದ್ರೆ ಕೊಯ್ತಾವ್ರ ಸರ್. ಈಗ ನೋಡ್ರಲ್ಲ, ಒಂದು ಗಿಡ ನಿಮ್ಗೆ ಎಲ್ಲಿಯೂ
ಹಾ ಹಾ. ಈ ಒಂದು ಹೂ ಹೋದ್ನ 2 ದಿವಸ ತಿಳಿತೈತೆ, 2 ದಿವಸ 3 ದಿವಸ
3 ದಿನಕ್ಕೊಮ್ಮೆ ಕಂಟಿನ್ಯೂ 4 ದಿನ ನೋಡಿ ಸರ್. ಒಂದ್ ಕಟಿಂಗ್ ಮಾಡಿದ 4ನೇ ದಿನ ಕಟಿಂಗ್ ಮಾಡ್ಬೇಕು ಸರ್.
4 ದಿವಸ ಅಲ್ರ. ಈಗ ಹೂ ಹೋದ ನಂತರ ಅದ್ 2 ದಿವ್ಸಕ್ಕೆ ಮಾಡ್ತಾರೆ, ಒಂದ್ 4 ದಿವಸಕ್ಕೆ ಮಾತ್ರ ತೆಗಿತೈತೆ ಅಥವಾ ಏನ್?
ಹಾಂ, ಒಂದ್ 2 ದಿನ ಸರ್ ಇಡ್ಬೇಕು, 2 ದಿನ 3 ದಿನ ರೀ.
2 ದಿನ. ಹಾ ಹಾ.
ಅಂದ್ರ ದಿನಕ್ಕೆ ದಿನ ಕಮ್ಮಿ ಹಾಕೋದ್ ಬರ್ತೈತಿ ಆ ಥರದ್ದು ಕ್ವಾಲಿಟಿ.
ಓಕೆ. ಚೆಂಡು ಇಲ್ಲಿ ಹಚ್ಚಿದ್ರಿ ನೀವು ಹೊಸ ಪ್ಲಾಂಟ್?
ಹಾಂ ಸರ್. ಇದು ಟೆನ್ನಿಸ್ ಬಾಲ್ ಅಂತ ಸರ್.
ಹಾ. ಟೆನ್ನಿಸ್ ಬಾಲ್ ಮತ್ತು ಅದ ಅದ್ಯಾವ ವೆರೈಟಿ?
ಇದು ಸರ ಸಿರಿ ಅಂತಾರೆ, ಇದು ಇಂಡಸ್ ಕಂಪ್ನಿ ಅದಾರ ಸರ್.
ಸಿರಿ ಅಲ್ಲ, ಸಿರಿ ಮತ್ತು ಇದು ಟೆನ್ನಿಸ್ ಬಾಲ್.
ಇದು ಸಿರಿ ಅಂತ ಪಿತಾಂಬರ ಅಂತಾರ್ರಿ.
ಹಾ, ಟೆನ್ನಿಸ್ ಕಂಪ್ನಿ ಇದಾನೆ ಅಲ್ಲ.
ಇದು ಇಂಡಸ್ ಕಂಪ್ನಿ ಸರ್.
ಹಾ ಹಾ ಹಾ
ಅದು ಟೆನ್ನಿಸ್ ಬಾಲ್ ಪ್ಲಸ್ ರೀ. ಇದು ಸಿರಿ ಪಿತಾಂಬರ ಅಂತಾರ್ರಿ. ಇದು ಟೆನ್ನಿಸ್ ಬಾಲ್ ರೀ.
ಹಾ
ಇದು ಏನ್ರಿ ವೆರೈಟಿ ಈಗ ಅಲ್ಲೇ ಜಾಸ್ತಿ ಹೈಟ್ ಬರಂಗಿಲ್ಲ ಸರ್. ಒಂದ್ 2, 2.5 ಫುಟ್ ಬರ್ತೈತ್ರಿ, ಗಿಡ ಬೆಳಂಗಿಲ್ಲ ಸರ್.
ಹಾ ಹಾ.
ಇದು ಅದ ಹೈಟ್ ಸ್ವಲ್ಪ ಮಿದು ಬರ್ತೈತ್ರಿ, ಹೂ ಕ್ವಾಲಿಟಿ ಬರ್ತೈತ್ರಿ.
ಗಿಡ ಬೆಳಂಗಿಲ್ಲ. ಹಾ.
ಇದ ಕ್ವಾಲಿಟಿ ಹೂವ ಮಿದು ಬರ್ತೈತ್ರಿ, ಮಾಲ್ ಹೊಡೆದೈತಿ ಸರ್ ಇದು.
ಓಕೆ ಓಕೆ. ಈಗ ತಾವು ಇಲ್ಲಿ ಹಚ್ಕೊಂಡ್ರಿ ಈಗ ಚೆಂಡು, ಮತ್ತೆ ನಡಕ್ ಸಾಲ್ನಾಗ ಹಚ್ಕೊಂಡ್ರೆ ಮತ್ತೆ ನಮ್ಮ ಬದು ಮ್ಯಾಗ ಹಚ್ಕೊಂಡ್ರಿ, ಏನು ವಿಶೇಷ?
ಹಾ ಹಾ. ನಾವು ಡಿಸ್ಟೆನ್ಸ್ ಸಂಬಂಧ ಅವು ಏನ್ ಮಾಡಿದಾರೆ ಸರ್, ಡಿಸ್ಟೆನ್ಸ್ ಸಂಬಂಧ ಹಚ್ಬಿಟ್ಟವ್ರ ಸರ್.
ಹಾ, ಡಿಸ್ಟೆನ್ಸ್ ನಂಗೆ.
ಈ ಬೋದ್ ಮ್ಯಾಗ ಹಚ್ಚಿದವ್ರಲ್ಲ, ಇದ ಕರೆಕ್ಟ್ ರೀ.
ಹಾ ಹಾ
ಅವ ಎಕ್ಸ್ಟ್ರಾ ಅದ ನಾವು ಒಟ್ಟು ಏನಾಗ್ಲಿ ಹಚ್ಬಿಟ್ಟಾರ ಸರ್.
ಹಾ ಹಾ. ವೇಸ್ಟ್ ಮಾಡಬೇಡ ಅಂತ.
ವೇಸ್ಟ್ ಮಾಡೋದತ್ತಲ್ಲ ಹಚ್ಬಿಟ್ಟವ್ರು.
ಹಾ ಹಾ. ಮತ್ತೆ ದೊಡ್ಡ ಆದ್ಮೇಲೆ ನಿಮಗೆ ಕೊಯ್ಯಾಕ ತೊಂದರೆ ಮಾಡಂಗಿಲ್ಲ.
ಆಗದೈತಿ ಸರ್, ಬರ್ತೈತ್ರಿ.
ಹ್ಮ್.
ಈಗ ಇದು ಇಟ್ ಆಯ್ತು ಅಂದ್ರ ಗಿಡ ರೀ, ಹಿಂಗ್ ಸೈಡ್ ಜಾಸ್ತಿ ಜಾಗ ಇರ್ತೈತಿ ಸರ್.
ಇದು ಆಗಲ 5 ಫುಟ್ ಆಕತ್ತೀನ್ರಿ ಅದು ಸರಿ ಸರಿ ಗಿಡ.
5 ಫುಟ್ ಐತಿ ಸರ್. ಗಿಡದಿಂದ ಗಿಡ 5 ಫುಟ್ ಐತಿ ಸರ್.
ಹಾ ಹಾ ಹಾ
ಈಗ ಒಟ್ಟು 8ರಿಂದ 10 ದಿನ ಐತಿ ಸರ್ ಇದ ಮಾಡ್ರಿ.
ಹಾ
ಈಗ ಮುಂದಿನ ತಿಂಗಳು ಬಂದ್ರೆ ಇಟ್ಟು ಗಿಡ ಇರ್ತಾವ ಸರ್.
ಹಾ.
45ನೇ ದಿನ ಕಟಿಂಗ್ ಬರ್ತೈತಿ ಸರ್.
ಬರೋಬ್ಬರ ಹಚ್ಚಿದ್ 45 ದಿವಸ ಕಟಿಂಗ್ ಸ್ಟಾರ್ಟ್ ರೀ.
45 ದಿನ ಕಟಿಂಗ್ ಬರ್ತೈತಿ ಸರ್. ಹಾಂ, ಈಗ ನೋಡ್ರಲ್ಲ, 10 ದಿನ ಅಂದ್ರೆ ರೀ, ಇನ್ನೊಂದು 30 ದಿನಕ್ಕೆ 30, ಎಷ್ಟು 25 ದಿನಕ್ಕೆ ಅಂದ್ರೆ ಈಗ ಕರೆಕ್ಟ್ ನೋಡ್ಬೋದು ನೀವು.
ಹಾ ಹಾ ಹಾ.
30 ದಿನ 45ನೇ ದಿನ ಅಂದ್ರೆ ಈಗ ಹಚ್ಚಿ ಒಂದು 15 ದಿನ ನಡೀರಲ್ಲ, 45ನೇ ದಿನ ಕರೆಕ್ಟ್ ಬರ್ತೈತೆ.
ಈ 45 ದಿವಸಕ್ಕೆ ಬರುತ್ತೆ ಸರ್ ಅದು.
ಹಾಂ ರೀ
ಇದು 2 ದಿವಸ ಬೆಳೆ ಇರುತ್ತೆ.
ಸರ್. 45 ದಿನ,
ಅಲ್ಲ, ಹಚ್ಚಿದ 45ಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ.
90 ದಿನ ರೀ ಸರ್.
ಟೋಟಲ್ ಒಂದು 3 ತಿಂಗಳು ಬೆಳೆ.
ಹಾಂ, 3 ತಿಂಗಳು ಬೆಳೆ ಸರ್.
ಹಾಂ,
45 ದಿನಕ್ಕೆ ಹೂವು ಆಗದೈತ್ರಿ. ಒಂದು 45 ದಿನ ಚಲೋ ವ್ಯವಸ್ಥೆ ಮಾಡ್ರಿ, ಒಂದು 45 ದಿನ ಸರ್.
ಟೋಟಲ್ ಒಂದು 3 ತಿಂಗಳು ಬರೋ ಒಟ್ಟು ಹಚ್ಚೋದು ಹಿಡ್ಕೊಂಡು ಕೊಯ್ಯೋದು ಹಿಡ್ಕೊಂಡು 3 ತಿಂಗಳು ಬೆಳೆ ಇರುತ್ತೆ.
ಹಾಂ, 3 ತಿಂಗಳು ಒಳಗೆ ಸರ್. ಹಾಂ ಹಾಂ, 3 ತಿಂಗಳು ಸರ್, 3 ತಿಂಗಳು ಬೆಳೆ ಸರ್.
ಹಾಂ, ಈ 3 ತಿಂಗಳು ನಿಮ್ಗೆ ಅಂದಾಜು ಎಷ್ಟು ಲಾಭ ಹೋಗ್ಬೋದು ವರ್ಷಕ್ಕೆ ಆರ್ಥಿಕ ನಿಮ್ಗೆ?
ಏನು ರೇಟ್ ಮ್ಯಾಗ ಇರ್ತೈತಿ ಸರ್ ಅದು.
ಒಟ್ಟು ಮಾರ್ಕೆಟ್ ಮೇಲೆ ಡಿಪೆಂಡ್.
ಹಾಂ, ಮಾರ್ಕೆಟ್ ಮ್ಯಾಗ.
ಈಗ ಉದಾಹರಣೆ ಈ ಸದ್ಯಕ್ಕೆ ಮಾರ್ಕೆಟ್ ಐತೆ ಸರ್?
ಈಗ ಸರ್ 80ರಿಂದ ಹಿಡಿದು ನಮ್ಮ ತನಕ 120ರ ತನಕ ಮಾರದೈತಿ ಸರ್.
1 kg ರೀ.
ಹಾಂ, 1 kg sir.
ಹಾಂ ಹಾಂ
100 ಮಾರದೈತ್ರಿ, 80 ಮಾರದೈತ್ರಿ, ಒಂದು 120 ಮಾರದೈತ್ರಿ.
ಹಾಂ ಹಾಂ ಹಾಂ.
ಈಗ ಐತ್ರಿ ಸರ್.
ಈಗ ಅದು ನೀವು ಟ್ರೇ ಮತ್ತು ರೇಟ್ 20 ಕಿಲೋ ಇರೋದು ಎಷ್ಟು?
10 kg ರೀ ಸರ್.
10 kg ರೀ.
ರೀ
ಹಾಂ, 1 kg ನೀವು 100 ರೂಪಾಯಿ ಮಾಡ್ರಿ, ಒಂದು ಟ್ರೇಕ 1000 ರೂಪಾಯಿ.
ಒಂದು ಕ್ಯಾರೆಟ್ಗೆ 1000 ರೂಪಾಯಿ ಸರ್.
ಒಂದು ನೀವು ಒಂದು 50 ಟ್ರೇಕ್ 50,000 ರೂಪಾಯಿ.
ಹಾಂ ಸರ್.
ಹ್ಞೂ ಹ್ಞೂ ಒಟ್ಟು ರೇಟ್ ರೇಟ್ ಮಾಡಿ ರೇಟ್ ಮಾಡಿ.
ಹಾಂ, ರೇಟ್ ಇದ್ದಾಗ ರೀ ಸರ್, ರೇಟ್ ಇಲ್ದಕ್ಕೆ ಅದ್ರದ್ದು ಅದಕ್ಕೆ ಆಗಂಗಿಲ್ಲ ಸರ್.
ಹಾಂ
10 ರೂಪಾಯಿ ಮಾರಕೈತಂದ್ರೆ ಅದಕ್ಕೇನು ಆಗಂಗಿಲ್ಲ ರೀ.
ಹಾಂ, ಹಚ್ಚಿ.
ಕಮ್ಮಿ ಮಿನಿಮಮ್ ಒಂದು 30 ರೂಪಾಯಿ ಮಾರ್ಬೇಕು ಸರ್.
ಮತ್ತು ಇವು ಸಸಿಗಳು ಹೆಂಗೆ ತಯಾರು ಮಾಡ್ಕೋತಾರೆ, ಹೆಂಗೆ ತರ್ತಾರೋ ಹೆಂಗೆ?
ಸಸಿ ಇನ್ಕದಾಗ ಮಹಾರಾಷ್ಟ್ರದಿಂದ ಇಲ್ಲಿ ಬೇರೆ ನರ್ಸರಿಯಿಂದ ತರ್ತಿದ್ರು ರೀ.
ಹಾಂ
ಈ ನಮ್ದ ನರ್ಸರಿ ನಮ್ಮ ಹಳೆ ಇದು ಗಡಬರ್ವಾದವ್ರು ನಮ್ಮ ಅಕ್ಕಾರ ಮಕ್ಳು ಮಾಡಿದಾರ ನರ್ಸರಿ.
ಹಾಂ, ಅಲ್ಲ, ಈ ಸಸಿ ಹೆಂಗೆ ಒಂದು ತರ್ತಾರೆ ಮತ್ತೆ ಅಲ್ಲಿ ನಾವು?
ಅವ್ರ ಸಸಿ ನಮಗೆ 3 ರೂಪಾಯಿ 50 ಪೈಸೆ ಕೊಡ್ತಾರೆ ಸರ್.
3 ರೂಪಾಯಿ 50 ಪೈಸೆ.
ಹಾಂ ಸರ್.
ಹಾಂ, ಅದೀಗ ಹಚ್ಚೋ ಖರ್ಚು ಎಷ್ಟೈತೆ ಸರ್ ಇದು ಹಚ್ಬೇಕಾದ್ರೆ?
ಒಂದು ಎಕರೆಗೆ ಸರ್ 5,000 ಅಂದ್ರೆ ರೀ, ಸಿಂಗಲ್ ಹಚ್ಚಿರ ಹಿಂಗೆ ಹಚ್ಚಿರ ಒಂದು ಎಕರೆಗೆ 5,000 ಸಸಿ ಕುಂತಾವ್ರ ಸರ್.
ಹ್ಞೂ ಹಾಂ, 5 3 15, 15,000 ಮತ್ತು.
ಅಂದ್ರೆ 18,000 ರೂಪಾಯಿ ಸರ್.
ಹಾಂ, ಟೋಟಲ್ ಒಂದು 20,000 ರೂಪಾಯಿ ಖರ್ಚು ಮಾಡಿದ್ರಿ ಇದಕ್ಕೆ ಒಂದು ಎಕರೆಗೆ.
18 ಹಚ್ಚೋದು ಒಂದು 20,000 ರೂಪಾಯಿ ಬರ್ತದೆ ಸರ್. ಹಾಂ ರೀ, ಹಾಂ ಸರ್. ಹಾಂ, ಒಂದು ಎಕರೆಗೆ 20,000 ರೂಪಾಯಿ ಸರ್.
ಹಾಂ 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 ಹಾಂ.
ಡ್ರಿಪ್ ಎಲ್ಲ ನಮ್ಮದಾಗ ಪೈಲಾನ ಐತ್ರಿ ಸರ್. ನೆಕ್ಸ್ಟ್ ಒಂದು 20,000 ಅಷ್ಟೇ ಒಂದು ಎಕರೆಗೆ.
ಮತ್ತು ಇದಕ್ಕೆ ಗೊಬ್ಬರ ಔಷಧಿ?
ಗೊಬ್ಬರ ಎಲ್ಲ ಫರ್ಟಿಲೈಸರ್ ಬಿಡ್ತಾವೆ ಸರ್.
ಹಾಂ
ಪೈಲಾ ಸಗಣಿ ಗೊಬ್ಬರ ಬೆಡ್ದಾಗ ಹಾಕಿರ್ತೇವೆ ರೀ, ನಂತರ ಎಲ್ಲ ಫರ್ಟಿಲೈಸರ್ ಸರ್.
ಹಾಂ. ಈಗ ಹೂವಿನ ಕೃಷಿ ಮಾಡೋದು ಲಾಭದಾಯಕ ಐತೋ ಅಥವಾ ಏನಾದ್ರು?
ಹಾಂ, ನಮಗೆ ಲಾಭ ಐತ್ರಿ ಸರ್, ಬೇರೆದವ್ರಿಗೆ ಬರ್ತಲ್ಲ.
ಹ್ಞೂ, ಅಲ್ಲ, ಬೇರೆಯವ್ರು ಹಚ್ಚಿರ್ತಾರೆ, ಲಾಸ್ ಆಗಿರ್ತಾರೆ ಅಂತ ಇರ್ತಾರೆ.
ಅವ್ರು ಅವ್ರಿಗೆ ಇದಾರೆ, ನಮಗನಕ ಚಲೋ ಐತ್ರಿ.
ಹಾಂ ಹಾಂ, ಅದು ನೀವು ಕಂಟಿನ್ಯೂ ನೀವು ಹೂವಿನಾಗ ಇರ್ತಾರೆ, ನಿಮ್ಮ ಮಾರ್ಕೆಟ್ ಬಂದ್ರು.
ಹಾಂ, ಕಂಟಿನ್ಯೂ ನಾವು 2018ರಿಂದ ನಮಗೆ ಸರಿ ಅನ್ಸೈತಿ ಸರ್.
ಹಾಂ ಹಾಂ.
ಬೇರೆದವ್ರು ಒಮ್ಮೆ ಬಿಡ್ತಾರ್ರಿ, ಹಚ್ತಾರ್ರಿ, ನಮಗೆ ಸರಿ ಐತಿ ಸರ್.
ತಾವು ಇಲ್ಲಿ ಒಂದು ಕ್ಯಾಮ್ರಾ ಇಟ್ಕೊಂಡಿರ್ತಾರೆ ಹೊಲ್ದಾಗ, CCTV camera ಯಾವ್ದು ಉದ್ದೇಶ?
ಅದು ಕ್ಯಾಮ್ರಾ ಸರ್ ಹೋದ್ ಸರ ಒಂದ್ ಎರಡು ಮನೆ ಹಿಂದಿನ ಎರಡು ಪಿತಾಂಬ್ರ ಬಂದದಕ್ಕ ಹೊಲನ ಕೋದ್ ಹೋದ್ರ ಸರ್. ಕಟ್ಟಿದ್ರಿ ಈ ಸರ ಇದು ಕಟ್ಟಿದ್ದೇವ್ರಲ್ಲ, ಇದನ್ನೆಲ್ಲ ಕೋದ್ ಹೋದಾರ ಎಲ್ಲ.
ಹಾಂ, ಯಾಕೆ?
ಇವು ವೈರಿಗೋರ್ರಿ, ಊರಾಗಿನ ವೈರಿಗೋರ್ ಸರ್. ಸೈಡ್ ನೋಡಕ್ ಆಗಲ್ಲ ಅವ್ರು.
ಓ, ನೀವು ಬೆಳಿತೀರಿ, ದುಡ್ಡು ಮಾಡ್ಕೋತಾರ.
ಹಾ ಹಾ, ರಾತ್ರಿ ಈಗ ಹೋದ್ ಸರ 150 ರೂಪಾಯಿ ಕೆಜಿ ಐತ್ರಿ ಹೋದ ಅಮಾಸಿ ರೀ.
ಹಾಂ ಹಾಂ,
ಅದು ಒಂದನೇ ಕಟಾವಕ ಎರಡನೇ ಕಟಿಂಗ್ ಎಲ್ಲ ಕೋದ್ ಹೋದ್ಬಿಟ್ರಿ. ಹಾ, ರಾತ್ರಿ ಎಲ್ಲ ಗಿಡಗಳೆಲ್ಲ ಕಟ್ ಮಾಡ್ಬೇಕು.
ರಾತ್ರಿ ಬಂದ್ರೆ ಗಿಡಗಳ ಕಟ್ ಮಾಡೋದು ಸರ್, ಅದರಿಂದ ಏನ್ ಲಾಭ ರೀ?
ಏನ್ ಅವ್ರಿಗೆ
ಅಲ್ಲ, ಇನ್ನೊಬ್ರು ನೀವು ಕಷ್ಟಪಟ್ಟು ದುಡಿತಿರ್ತೀರಿ ನಿಮ್ದು.
ಅವ್ರು ಏನು ಎದ್ರ ಉದ್ದೇಶಕ್ಕೆ ಮಾಡಿದಾಗ ಬರ್ತಲ್ರಿ,
ಅಲ್ಲ, ಒಂದ್ ಬೆಳೆ ಸುಮ್ಮನೆ ಹೋದಕ್ಕ ಸರ್ವನಾಶ ಮಾಡಿ ಹೋಗೋದಂದ್ರೆ ಅಲ್ಲ, ಮತ್ತೆ ಈ ತರ ರೈತ ಉದ್ಧಾರ ಆಗೋದು.
ಎಲ್ಲ ಕೋದ್ಬಿಟ್ರಿ ಸರ್. ಉದ್ದಾರ ಏನ್ ಅವ್ರು ಮಾಡಾಕ ಏನ್ ಅದ್ರ ಸಂಬಂಧ ಕ್ಯಾಮ್ರಾ ಕುನ್ಸಿದವ್ರ ಸರ್, ಸೆಕ್ಯೂರಿಟಿ ಸಂಬಂಧ ಸರ್.
ಶಶಿಕೆ ಕ್ಯಾಮ್ರಾ. ಹಾಂ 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 ಹಾಂ. ಈಗೆಲ್ಲ ನೀವು ಮನ್ಯಾಗ
ಮತ್ ಇಲ್ಲೂ ಏನೋ ಮಾಡ್ಬಾರ್ದು ಅಂತ ಇದು 2 ಎಕರೆ ಐತಲ್ರಿ, ಇದು ಲಾಸ್ ಮಾಡ್ರ ಅಂದ್ರೆ ಮತ್ ನಾವು ಹಾ ಮೇ ಬರ್ತೈತೆ ಅಂತ ಮಾಡಿದಾರ ಸರ್.
ಎಲ್ಲ ಮೈ ಮ್ಯಾಗ ಮತ್ತೆ ನಿಮ್ಮ ಕೃಷಿಕರು ನೀವು ಏನೋ ಒಂದು ದುಡ್ಡು ಹಾಕಿ ಮಾಡ್ತಿರ್ತೀರಿ.
ಹಾ ಸರ್. ಹಾ ರೀ ಸರ್.
ಈ ತರ ಮಾಡೋದೆಲ್ಲ ತಪ್ಪಾಗ್ತಾವ.
ಒಂದ್ 4-5 ಲಕ್ಷ ರೂಪಾಯಿ ನುಕ್ಸಾನ ಐತಿ ಸರ್.
ಹಿಂದಿನ ಸಲ ಒಟ್ಟು ಟೋಟಲ್ ಟೋಟಲ್ ಗಿಡಗಳ ಹೋಗೋದು ಸರ್.
ಹಾ ಸರ್. ಒಂದ್ ತಿಂಗಳ ಆಯ್ತು ಸರ್, ಎಲ್ಲ ಕೋದ್ ಹೋದ್ರ. ಹಾ, ಟೋಟಲ್ ಎಲ್ಲ ಗಿಡಗಳು ಸರ್.
ಅವಾಗ ಏನು ಕಂಪ್ಲೇಂಟ್ ಮಾಡಲಿ ಪೊಲೀಸ್ ಕಂಪ್ಲೇಂಟ್?
ಒಂದರ ಏನ್ ಮಾಡಿಲ್ಲ ಸರ್, ಅದಕ್ಕೆ ಪ್ರೂಫ್ ಏನಿಲ್ಲ ನಾವ್ ಏನ್ ಮಾಡಿಲ್ಲ ಸರ್ ಕಂಪ್ಲೀಟ್.
ಹಾಂ ಓಕೆ. ಈಗ ಓಕೆ, ಈಗೆಲ್ಲ ಮನ್ಯಾಗ ಕುಂತು ನೋಡ್ಕೋಬೋದು ನೀವು.
ಅದ್ರ ಸಂಬಂಧ ಇದನ್ನ ಕ್ಯಾಮ್ರಾ ಕುಣ್ಸಿದವ್ರು ಸರ್. ಹಾ ಹಾ, ಎಲ್ಲ ಸರ್.
ನಿಮ್ಮ ಹೊಲಕ್ಕೆಲ್ಲ ಸೆಕ್ಯೂರಿಟಿ ಆಯ್ತು, ಎಲ್ಲ ಆಯಿತು.
ಹಾ ಹಾ ಸರ್. ಹಾ ಸರ್.
ಈ ಹೊಸದಾಗಿ ಏನ್ರ ಹೂವಿನ ಕೃಷಿ ಮಾಡೋರ್ಗೆ ಯಾವ ಥರ ಹೇಳ್ತಾರೆ, ಯಾವ ಥರ ಸಜೆಸ್ಟ್ ಕೊಡ್ತಾರೆ?
ಹೊಸವಾಗಿ ಏನು ಸರ್, ಹೊಸವಾಗಿ ಏನು ಮಾಡಿಲ್ರಿ, ಏನು ಓನ್ಲಿ.
ಅಲ್ಲಲ್ಲ, ಹೊಸದಾಗಿ ಹೊಸ ಕೃಷಿಕರು ನಾವು ಹೂವಿನ ಬೇಸಾಯ ಮಾಡಬೇಕು.
ಹಾಂ ಸರ್. ಅವ್ರವ್ರ ಆಸಕ್ತಿ ಸರ್.
ಅಲ್ಲ, ಅವ್ರು ಯಾವ ಥರ ಮಾಡ್ಕೋಬೇಕು, ಏನಾರ ಒಂದು ಮಾಹಿತಿ ಕೊಡ್ತಾರೆ ನೀವು?
ಏನು ಮಾಹಿತಿ ಏನು ಅಷ್ಟೊಂದಿಲ್ರಿ, ತಮ್ಮ ತಮ್ಮ ಇದ್ರ ಮ್ಯಾಗ ರೀ.
ಹ್ಮ್. ಅಲ್ಲಲ್ಲ, ಈಗ ನೀವು ಬೆಳಿತೀರಿ ಈಗ, ಅದು ಯಾವ ಸಾಲಿಗೆ ಎಟ್ಟು ಬರ್ಬೇಕು, ಅದಕ್ಕೆ ಯಾರೋ ಬರ್ತೈತೆ, ಯಾರೋ ಒಂದು ಫೋನ್.
ಹಾಂ ರೀ ಸರ್. ಹೆಂಗೈತ್ರಿ, ಒಬ್ಬೊಬ್ರು ಕಬ್ಬಿನ್ಯಾಗ ಬೆಳಿತಾರ.
ಹಾಂ.
ಕಬ್ಬಿನ್ಯಾಗ 4 ಫೂಟ್ ಅಂತರ ಇರ್ತೈತಿ ಸರ್.
ಹಾಂ.
ಅದ್ರೊಳಗೆ ಸೆಂಟ್ರ್ ಬಿ ಹಚ್ಕೋಬೋದು ಮದಿರಿ.
ಹಾಂ. ಹ್ಮ್.
ಈಗ ಮತ್ತೆ ನಮ್ಮ ಹಂಗ ಅದಕ್ಕ ನಿತ್ ನಾವ್ ಅನ್ಕ ಕಂಟಿನ್ಯೂ ಐತೆ.
ನಿಮ್ದು ನಿಮ್ಗೆ ಕಂಟಿನ್ಯೂ ನೀವು.
ನಾವ್ ಏನ್ ಮಾಡ್ತೇವ್ರಿ ಅಂದ್ರಿ, ಬ್ಯಾಸಿಗೆ ಕಾಲದಾಗ 3.5 ಫೂಟ್ ಅಂತರ ಕಮ್ಮಿ ಇಡ್ತಾವ, ಬೆಳವಣಿಗೆ ಕಮ್ಮಿ ಇರ್ತೈತಿ.
ಹಾಂ.
ಮಳೆಗಾಲದಾಗ ಜಾಸ್ತಿ ಇರ್ತಾವ್ರಿ. ಈಗ ನೋಡ್ರಿ, ಅಲ್ಲಿ ಹ್ಯಾಕ್ ಬರೋ 5 ಫೂಟ್ ಇಡ್ತಾವ್ರಿ.
ಹಾಂ. ಹ್ಮ್.
ಇನ್ನು ಹೋಗ್ತಾ ಹೋಗ್ತಾ 4 ಇಡ್ತಾವ್ರಿ, 4.5 ಇಡ್ತಾವ್ರಿ.
ಹ್ಮ್.
ಮತ್ತ ಬ್ಯಾಸಿಗೆ ಅನ್ಕ 3 ಫೂಟ್ ಇಡ್ಬೋದು, 3.5 ಇಟ್ಬಿಡ್ತಾವ್ರಿ.
ಹಾಂ ಹಾಂ ಹಾಂ.
ಗಿಡ ಒಂದ್ ಸ್ವಲ್ಪ ಇಳುವರಿ ಕಮ್ಮಿ ಆಗತೈತ್ರಿ, ಹೈಟ್ ಕಮ್ಮಿ ಆಗತೈತ್ರಿ.
ಈ ಬಾಲ ನೀವು ಹೂವಿನ ನೀವು ಅಷ್ಟೇ ಬೈತಾರೆ, ಮತ್ತೆ ಜಾಸ್ತಿ ಜನ ಬೈತಾರೆ?
ಇಲ್ಲ ಸರ, ಒಂದ್ ವರ್ಷ ಮಾಡ್ರಿ, ನಂತರ ಎಲ್ಲ ಬಿಟ್ಟು ಬಿಟ್ರಿ.
ಹಾಂ. ಹಾಂ.
ಹೋದ್ ಸರ ಏನ್ 10 ರೂಪಾಯಿ ಆಯ್ತಿರಲ್ಲ ಕೆಜಿ ರೀ, ಎಲ್ಲ ಬಿಟ್ಟು ಬಿಟ್ರಿ.
ಹಾಂ, ಅಂದ್ರೆ ರೇಟ್ ಸಿಗ್ಲಿಲ್ಲ, ಲಾಸ್ ಆಗ್ತೈತೆ ಅಂತೇಳಿ. ಹಾಂ.
ಹಾ, ಲಾಸ್ ಆಗ್ತೈತಿ.
ಆದ್ರೆ ನೀವು ಒಂದು ಧೈರ್ಯ ಮಾಡಿ ಕಾಸು ಕಂಟಿನ್ಯೂ.
ನಾವ್ ಅನ್ಕ ಕಂಟಿನ್ಯೂ ಸರ್, ಇನ್ನೂ ಅದು 10 ವರ್ಷ 10 ರೂಪಾಯಿ ಮಾರಿ ಭೀ ನಾವು ಹೋಗಿ ಮಾಡೋರು.
ಹಾಂ ಹಾಂ, ಅದೊಂದು ಅನುಭವ ಐತ್ರಿ ನಿಮ್ಗೆ ಇದ್ರಾಗ.
ಹಾಂ ಹಾಂ ರೀ.
ಈಗ ಒಂದ್ಸಲ ಹೊರಗೆ ಒಂದ್ ಕಡೆ ಸಿಗ್ತೈತಿ ಅನ್ನೋ ಧೈರ್ಯ ಇರ್ತೈತ್ರಿ.
ಹಾಂ ಹಾಂ ರೀ ಸರ್. ಹಾಂ ರೀ.
ಹಾಂ, ಬಟ್ ಏನೇ ನಿಮ್ದು ಡಿಮ್ಯಾಂಡ್ ಇದ್ರು ಮಾರ್ಕೆಟ್ ಮಾಡಿ ಡಿಮ್ಯಾಂಡ್.
ಅದ್ರ ಸಂಬಂಧ. ಹಾಂ, ಮಾರ್ಕೆಟ್ ಮ್ಯಾಗ ಸರ್.
ಮಾರ್ಕೆಟ್ ಇವತ್ತಿತ್ತು ನೀವು ಹಾಕಿದ್ದು.
ಹಾಂ ರೀ. ಅದೇನು ಹೇಳಕ್ ಬರಂಗಿಲ್ಲ ಸರ್. ಮಾರ್ಕೆಟ್ ಇವತ್ತು 10 ರೂಪಾಯಿ ಆಗಿತ್ತ ನಾಳೆ 100 ರೂಪಾಯಿ ಮಾರ್ಬೋದು ರೀ. ಇವತ್ತು 100 ಆಗಿತ್ತ ನಾಳೆ 10 ರೂಪಾಯಿ ಆಗ್ಬೋದು.
ಅಲ್ಲ, ಕೃಷಿ ಅಂತಂದ್ರೆ ಎಲ್ಲಕ್ಕೂ ಹಂಗೆ ಇರ್ತದೆ.
ಅಲ್ಲಿ ವ್ಯಾಪಾರಸ್ಥರ ಮ್ಯಾಗ ಇರ್ತೈತ್ರಿ.
ಅಲ್ಲ, ಒಂದು ಕೃಷಿ ಅಂತಂದ್ರೆ ಯಾವ್ದೇ ತರಕಾರಿನೂ ಹಂಗೆ, ಯಾವ್ದೇ ಬೇರೆ ಇರಂಗಿಲ್ಲ.
ಹಾಂ ರೀ, ಮಾರ್ಕೆಟ್ ನಮ್ಮ ಮ್ಯಾಗ ಡಿಪೆಂಡ್ ಇರಂಗಿಲ್ಲ ಸರ್.
ಹಾಂ ಹಾಂ.
ಕ್ವಾಲಿಟಿ ಚೆನ್ನಾಗಿ ಬತ್ತಂದ್ರ ಯಾವಾಗೂ ಮಾರ್ತೈತ್ರಿ.
ಈಗ ಮತ್ತೆ ಇದನ್ನ ತೆಗೆದ ನಂತರ ನೀವು ಮತ್ತೆ ಚೆಂಡುನ ಹಾಕಿರ್ತಾರೆ, ಮತ್ತೆ ಬೇರೆ ಬೇರೆ ಏನ್ರ ಬಿಡ್ತಾರೆ?
ಇಲ್ಲ ಸರ್, ಸೇವಂತಿ ಹಾಕ್ತೇವ್ರಿ ಸರ್. ವೈಟ್ ವೈಟ್ ಪೂರ್ಣಿಮಾ ಮತ್ತು ಒಂದು ರಾಣಿ ವೈಟ್ ಅಂತ ಐತ್ರಿ.
ಸೇವಂತಿ, ವೈಟ್ ಸೇವಂತಿ ಮತ್ತೆ ಚೆಂಡು. ಹಾಂ.
ಅದು ರಾಣಿ ವೈಟ್ ಈ ಸರ ಹಚ್ಚದಿಲ್ಲ ಸರ್.
ಹಾಂ.
ಹೋದ ವರ್ಷ ಒಂದ್ ಸ್ವಲ್ಪ ಹೂ ಜಾಸ್ತಿ ಬಿತ್ರಿ, ಲಾಸ್ ಆತ್ರಿ.
ಹ್ಮ್.
ಈ ಸರ ಪೂರ್ಣಿಮಾ ಮಾಡ್ತೇವ್ರಿ ಸರ್. ನೆಕ್ಸ್ಟ್ ಇದು ಕ್ರಾಪ್ ಪೂರ್ಣಿಮಾನ ಐತ್ರಿ ಸರ್.
ಮತ್ತೆ ಅವಕ್ಕೆ ಹ್ಞೂ, ಅವನು ಎರಡು ಸೋಮ್ ಕಟಿಂಗ್ ಮಾಡ್ತಾರೆ ಅವನು ಸೇವಂತಿ?
ಅದಿಲ್ಲ ಸರ್, ವಾರದಾಗ ಒಮ್ಮೆ ಸರ್ ಕಟಿಂಗ್.
ಒಮ್ಮೆ ರೀ. ಹಾಂ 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 ಹಾಂ.
ಚೆಂಡು ವಾರದಾಗ ಎರಡು ಸ್ವಲ್ಪ ಕಟಿಂಗ್ ಆತ ಸರ್.
ಆ ಸೇವಂತಿಗೆ ಒಂದು ಸಲ ಕಟಿಂಗ್.
ಹಾಂ, ಒಂದ ಸ್ವಲ್ಪ ಸರ್.
ಓಕೆ.
ಅದು ಎರಡು ಸ್ವಲ್ಪ ಆಗದಿದ್ರೆ ಆದ್ರೆ ಒಂದು ವಾರ ಬೇಕಾರೆ ಸರ್.
ಹ್ಞೂ.
ವೈಟ್ ಸೇವಂತಿ ರೀ.
ಇಷ್ಟೊತ್ತನಕ ಒಂದು ಚೆಂಡು ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ. ಈ ಈ ಥರ ನೀವು ಹೂವಿನ ಕೃಷಿ ಹೆಚ್ಚಾಗಲಿ, ಇನ್ನೂ ಹೆಚ್ಚಿನ ಕೃಷಿ ಮಾಡ್ರಿ, ಹೆಚ್ಚು ಹೂಗಳು ಬೆಳೀರಿ, ಈ ಬಾದ ಹೆಸರು ಮಾಡ್ರಿ ಅಂತ ನಾವು ಒಂದು ಶುಭ ಹೇಳ್ತಾ ನಿಮ್ಗೆ ಇವತ್ತೊಂದು ಒಳ್ಳೆ ಮಾಹಿತಿ ಕೊಟ್ಟಿರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ತಮ್ಮ ಧನ್ಯವಾದ. ನಮಸ್ತೆ.
ನಮಸ್ಕಾರ ಸರ್, ನಮಸ್ಕಾರ.